ಎಲ್ಲರಿಗೂ ನಮಸ್ಕಾರ. ಈ ಬಾರಿಯ ವುಮೆನ್ಸ್ IPL play ಆಫ್ಸ್ನ ರೇಸ್ ಸಖತ್ತಾಗಿಯೇ ಇದೆ. ನಿನ್ನೆ ಅಂತೂ UP warriors closed win ಆದರು. ಅದಾದ ಬಳಿಕ RCB play of ಪ್ರೊಬಬಿಲಿಟಿಗೆ ಸ್ವಲ್ಪ ಅದು ಎಫೆಕ್ಟ್ ಆಗಿದೆಯಾ ಅಥವಾ ಇನ್ನೂ ಟಾಪ್ ಬರೋ ಚಾನ್ಸ್ ಇದೆಯಾ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ, ಪಟ ಪಟ ಅಂತ ವಿಡಿಯೋನ ಶುರು ಮಾಡೋಣ. ನಿನ್ನೆ UP warriors ಅವರು ಲಾಸ್ಟ್ 2 ಅವರ್ಸ್ನಲ್ಲಿ ಮ್ಯಾಜಿಕ್ ಮಾಡಿ ಮ್ಯಾಚನ್ನು ತಮ್ಮದಾಗಿಸ್ಕೊಂಡ್ರು. ಇದರೊಂದಿಗೆ ಅವರು ಕೂಡ ಪ್ಲೇ ಆಫ್ ರೇಸ್ನಲ್ಲಿ ಸಖತ್ ಜೀವಂತವಾಗಿದ್ದಾರೆ. ಅವ್ರಿಗೂ ಪ್ಲೇ ಆಫ್ಸ್ಗೆ ಹೋಗೋದಕ್ಕೆ ಚಾನ್ಸ್ ಇದೆ. ಬೇರೆ ಟೀಮ್ ಮೇಲೆ ಡಿಪೆಂಡ್ ಆಗಬೇಕು ಅವರು. ಹಾಗೆಯೇ RCBಗೆ ಏನು ಎಫೆಕ್ಟ್ ಆಗಿದೆ ಅಂತ ನೋಡೋದಾದರೆ, RCB ಮೂರನೇ ಪ್ಲೇಸಲ್ಲಿದ್ದದ್ದು ಮೂರನೇ ಪ್ಲೇಸ್ನಲ್ಲೇ ಇದೆ because of run rate. ಮುಂದೆ ಎರಡು ಪಂದ್ಯ ಇದೆ, ಅದು ಡೆಲ್ಲಿ ಮತ್ತು ಮುಂಬೈ ಜೊತೆ. ಆ ಮ್ಯಾಚನ್ನು ಗೆಲ್ಲಲೇಬೇಕಾಗುತ್ತೆ, ಯಾಕಂದರೆ UP ಕೂಡ ಗೆಲುವು ಸಾಧಿಸ್ತಾ ಇದೆ. ನಾಲ್ಕು ಪಂದ್ಯ ಗೆದ್ದರೆ ಪ್ಲೇ ಆಫ್ಸ್ಗೆ ಹೋಗಿದ್ದರು ಹೋದ ಸಲ, ಆದರೆ ಈ ಸಲನೂ ಹೋಗ್ಬೋದು, ಆದರೆ ರನ್ ರೇಟ್ ಇರಬೇಕಾಗತ್ತೆ. ಹಾಗಾಗಿ ಟಾಪ್ ಬರೋದಕ್ಕೆ ಟ್ರೈ ಮಾಡಬೇಕು ಮತ್ತು ಎರಡು ಪಂದ್ಯಗಳನ್ನು ಗೆಲ್ಲಬೇಕು. ಹಾಗಾದರೆ ಎಂಟರಲ್ಲಿ ಐದು ಜಯಶಾಲಿ ಆದಾಗೆ ಆಗುತ್ತೆ. ಅದರಿಂದ ಟಾಪ್ 1 ಬರೋ ಸಾಧ್ಯತೆಗಳು ಕೂಡ ಇರುತ್ತೆ, ಡೆಲ್ಲಿ ಮತ್ತು ಮುಂಬೈ ಮೇಲೆ ನಮ್ಮ ಮ್ಯಾಚ್ ಇರೋದ್ರಿಂದ. ಹಾಗಾಗಿ ಆದಷ್ಟು ಟಾಪ್ ಬಂದರೆ ಉತ್ತಮ, ಯಾಕಂದರೆ ಟಾಪ್ ಬಂದರೆ ಡೈರೆಕ್ಟ್ ಫೈನಲ್ ಆಡೋದು ನಾವು, ಎಲಿಮಿನೇಟರ್ ಆಡಬೇಕು ಅಂತ ಇರಲ್ಲ. 2 ಮತ್ತು 3 ಇದ್ದರೆ ಎಲಿಮಿನೇಟರ್ ಆಡಬೇಕಾಗತ್ತೆ. ಹಾಗಾಗಿ ಟಾಪ್ 1 ಇದ್ದರೆ ಸಖತ್ತಾಗಿರುತ್ತೆ, ಡೈರೆಕ್ಟ್ ಫೈನಲ್ ಆಡ್ಬೋದು ನಾವು. ಅದಾಗಲಿಲ್ಲ ಅಂದರೆ ಅಟ್ಲೀಸ್ಟ್ ಪ್ಲೇ ಆಫ್ಸ್ಗಾದ್ರು ಹೋಗಬೇಕು, 2 ಅಥವಾ 3 ಇದ್ದು. ನನ್ನ ಪ್ರಕಾರ ಪ್ಲೇ ಆಫ್ಸ್ಗೆ ಹೋಗ್ತಾರೆ ಈ ಸಾರಿ. ಹಾಗಾಗಿ ಪ್ಲೇ ಆಫ್ ಸಿನಾರಿಯೋಸ್ ಈಸಿ ಆಗಿದೆ. ಎರಡರಲ್ಲಿ ಒಂದು ಜಯಶಾಲಿ ಅಥವಾ ಎರಡು ಜಯಶಾಲಿ ಆಗಬೇಕು. ಒಂದು ಗೆದ್ದರೆ ಮತ್ತು ರನ್ ರೇಟ್ನ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಗಾಗಿ ಎರಡು ಗೆದ್ದರೆ ಆದಷ್ಟು ಸಖತ್ತಾಗಿರುತ್ತೆ ಪ್ಲೇ ಆಫ್ಸ್ಗೆ ಹೋಗೋದಕ್ಕೆ, ಹಾಗೆಯೇ ಟಾಪ್ನಲ್ಲಿರೋದಕ್ಕೆ. ಇಷ್ಟೇ ಪ್ಲೇ ಆಫ್ ಸಿನಾರಿಯೋ. ಹೆಚ್ಚಿನ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ. Thank you.